ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಶಾಲೆಯಲ್ಲಿ ಉದ್ಯೋಗ ಅಥವಾ ವೃತ್ತಿ ಮಾರ್ಗದರ್ಶನ ಅಂತ ಹೇಳಿದ್ರೆ ಎಸ್ ಎಲ್ ಸಿ ಓದಿದ್ರೆ ಯಾವ ಕೆಲಸ ಸಿಗ್ಬೋದು, ಮತ್ತು ಎಸ್ ಎಲ್ ಸಿ ನಂತರ ಯಾವ್ಯಾವ ಉದ್ಯೋಗಕ್ಕೆ, ಇವಾಗ ತಹಶೀಲ್ದಾರ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಪೊಲೀಸ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರಿ, ಡಾಕ್ಟರ್ ಆಗಬೇಕು ಅಂದರೆ ಏನು ಮಾಡಬೇಕು, ನಾವು ಶಿಕ್ಷಕರಾದರೆ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಆ, ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಅದರಲ್ಲಿ ಆ, ಅನುಭವ ಹೊಂದಿರತಕ್ಕಂಥ ನಮ್ಮ ಶಿವಪುರ ಆ, ಕೃಷ್ಣ ಸರ್ ಅವರು ಬಂದಿದ್ದಾರೆ. ಅವರು ನಿಮಗೆ ಈ ಒಂದು ಉದ್ಯೋಗ ಮಾರ್ಗದರ್ಶನ ಬಗ್ಗೆ ಆ, ತಿಳಿಸ್ಕೊಳ್ಳಿದ್ದಾರೆ. ದಯಮಾಡಿ ಅದನ್ನೆಲ್ಲ ಕೇಳಿಸ್ಕೊಳ್ಳಿ.
ಉದ್ಯೋಗ ಅಥವಾ ವೃತ್ತಿ ಮಾರ್ಗದರ್ಶನ ಉಪನ್ಯಾಸ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೊಡ್ತಾ, ಆ, ಬಹುತೇಕ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿದ್ದೀರಾ ಇಲ್ಲಿ. ಸೊ ನಿಮಗೆ ಎಸ್ ಎಲ್ ಸಿ ನಂತರ ಮುಂದೆ ಅನ್ನೋದು ಪ್ರಶ್ನೆ ಇದ್ದೇ ಇರ್ತೈತೆ, ಇರುತ್ತೆ ಅಲ್ವಾ? What next ಅಂತ ಎಂಟು ಒಂಬತ್ತು ಆಗಿರ್ಬೋದು ಅಥವಾ ಹತ್ತನೇ ತರಗತಿಯವರಾಗಿರ್ಬೋದು, ಎಲ್ಲರಿಗೂ ಇದೇ ಇರುತ್ತೆ. ಏನಂತ ಮುಂದೆ ಏನು ಮಾಡ್ಬೇಕು, ಇವಾಗ ಎಸ್ ಎಲ್ ಸಿ ಓದ್ತಿದ್ದೀವಿ, ಓಕೆ, ನಂತರ ನನ್ನ ಗುರಿ ಏನು, ಯಾವ ಗುರಿಯೆಡೆಗೆ ಹೋದ್ರೆ ನನಗೆ ನನ್ನ ಗುರಿಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ, ಯಾವ ಕೋರ್ಸ್ ಅನ್ನು ತಗೊಂಡ್ರೆ ಸಾಧ್ಯವಾಗುತ್ತೆ ಅನ್ನೋದು ನಿಮ್ಮ ತಲೆಯಲ್ಲಿ ಇರುತ್ತೆ ತಾನೆ ಪ್ರಶ್ನೆ ಅನ್ನೋದು. ಸೊ ಅದರ ಬಗ್ಗೆ ಒಂದಷ್ಟು ಇಂದಿನ ತರಗತಿಯಲ್ಲಿ, ಇಂದಿನ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಒಂದು ತಿಳ್ಕೊಳ್ತಾ ಹೋಗೋಣ. ಸೊ ಎಲ್ಲರೂ ಕೂಡ S L C secondary school leaving certificate ಅಭ್ಯಾಸ ಮಾಡ್ತಿದ್ದೀರಾ. ಸೊ ಎಲ್ಲರೂ ಕೂಡ ಉತ್ತಮ ಅಂಕಗಳೊಂದಿಗೆ ತೇರ್ಗಡೆ ತೇರ್ಗಡೆ ಆಗಲಿ ಅಂತ ವಿಶೇಷ ತಿಳಿಸ್ತಾ, ಆ ಕೆಲವರು ನಂತರ ಏನು ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಡಿಪ್ಲೊಮೊ ಈ ತರ ವಿಭಾಗ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದರಿಂದ ಹತ್ತನೇ ತರಗತಿವರೆಗೆ ಯಾವುದೇ ವಿಭಾಗ ಇರಲ್ಲ, ಎಲ್ಲರೂ ಈ ಕರ್ನಾಟಕದಲ್ಲಿ ಒಂದೇ ತರ ಇರುತ್ತೆ. ಬಟ್ ನೀವು ಎಸ್ ಎಲ್ ಸಿ ನಂತರ ಮುಂದೇನು ಅಂತ ನೋಡ್ತಾ ಹೋದ್ರೆ ಮೂರು ಕಾಂಬಿನೇಷನ್ ಪ್ರಮುಖವಾಗಿ ಬರುತ್ತದೆ, ಆರ್ಟ್ಸ್, ಕಾಮರ್ಸ್ ಅಂಡ್ ಸೈನ್ಸ್ ಅಂತ. ಸೊ ಅದನ್ನ ಬಿಟ್ರೆ ಟೆಕ್ನಿಕಲ್ ಫೀಲ್ಡ್ ಡಿಪ್ಲೊಮಾಗೆ ಹೋಗಬಹುದು. ಸೊ ಅದನ್ನ ಚೂಸ್ ಮಾಡೋದಕ್ಕಿಂತ ಮುಂಚೆ ನೀವು ಯಾವ ಗುರಿಗೆ ಹೋಗ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅಲ್ವಾ? ನಿಮ್ ಗುರಿ, ನಾನು ಓಕೆ, ನಾನು ಯಾವ್ದೋ ಒಂದು ಸರ್ ನಾನು ಇಂಜಿನಿಯರ್ ಆಗ್ಬೇಕು ಅನ್ಕೊಂಡು ಅನ್ಕೊಂಡಿದ್ದೆ, ಅಥವಾ ಡಾಕ್ಟರ್ ಅಂತ ಆಗ್ಬೇಕು ಅನ್ಕೊಂಡಿದ್ದೆ, ಅಥವಾ ಟೆಕ್ನಿಕಲ್ ಫೀಲ್ಡ್ ಬೇರೆ ಏನೋ ಚೂಸ್ ಮಾಡ್ಬೇಕು ಅಂತಿದ್ದೆ ಸರ್, ಗೊತ್ತಿಲ್ಲದೆ ನಾನು ಕಾಮರ್ಸ್ ಹೋಗ್ಬಿಟ್ಟೆ, ಎಲ್ಲರೂ ಹೇಳ್ತಿದ್ರು ಮನೆಯಲ್ಲಿ ಕಾಮರ್ಸ್ ತಗೋಂತೆ ಸೇರ್ಕೋಗ್ಬಿಟ್ಟೆ, ಕಾಮರ್ಸ್ ಪಿ ಯು ಸಿ ಮಾಡ್ಬಿಟ್ಟೆ, ಆಮೇಲೆ ಗೊತ್ತಾಗ್ಲಿಲ್ಲ ಸರ್ ನನಗೆ ಅನ್ನೋ ಆ ತರ ಪ್ರಾಬ್ಲಮ್ಸ್ ಎದುರಿಸಿರೋರು ತುಂಬಾ ಜನ ಇದ್ದಾರೆ. ಸೊ ಆ ತರ ಪ್ರಾಬ್ಲಮ್ಸ್ ಎದುರಿಸೋದು ಬೇಡ. ಇವಾಗಲೇ ಒಂದಷ್ಟು ನಿಮ್ ತಲೆಯಲ್ಲಿ ಇದ್ರೆ ಮುಂದೆ ನೀವು ಆಫ್ಟರ್ ಎಸ್ ಎಲ್ ಸಿ ನೀವೇ ಮೊದಲಿಂದನೇ ನಿಮ್ಮ ಅಂದ್ರೆ ಬೇಸಿಕ್ ಇಂದಾನೇ ತಿಳ್ಕೊಂತ ಹೋಗ್ಬೋದು. ಸೊ ಎಸ್ ಎಲ್ ಸಿ ಅಂತ ಬಂದಾಗ ನಂತರ ಹೋದಾಗ ನೀವು ಪಿ ಯು ಸಿ ಹೋಗ್ತೀರಲ್ವಾ? ಸೊ ಪಿ ಯು ಸಿ ನಲ್ಲಿ ಮೂರು ಸ್ಟ್ರೀಮ್ ಅಥವಾ ಕಾಂಬಿನೇಷನ್ಗಳು ಬರ್ತವೆ, Arts, commerce and science. So ಇದನ್ನ ಈಗ ಕೆಲವರು ಸರ್ ನಾನು ಹೇಳ್ತಾ ಹೋದ್ರಿ, ಕೆಲವರು ಅವತ್ತು ಒಂದು ಕೇಳಿದಾಗ ಏನೋ ನಾನು ಡಾಕ್ಟರ್ ಆಗ್ಬೇಕು ಅನ್ಕೊಂಡಿದ್ದೀನಿ ಸರ್, ಇಂಜಿನಿಯರ್ ಆಗ ಆಗ್ಬೇಕು ಅನ್ಕೊಂಡಿದ್ದೀನಿ, ಇಂಥವ್ರು ಸೈನ್ಸ್ ಅನ್ನೇ ಚೂಸ್ ಮಾಡ್ಬೇಕು. ಅರ್ಥ ಆಗ್ತಿದೆಯಾ? ಸೊ ಸೈನ್ಸ್ ಅನ್ನೇ ಚೂಸ್ ಮಾಡ್ಬೇಕು. ಆರ್ಟ್ಸ್ ಕಾಮರ್ಸ್ ಅನ್ನ ಚೂಸ್ ಮಾಡಿದ್ರೆ ಅವರು ಡಾಕ್ಟರ್ ಆಗಲ್ಲ, ಇಂಜಿನಿಯರ್ ಕೂಡ ಆಗಲ್ಲ. ಸೈನ್ಸ್ ಅನ್ನೇ ಓದ್ಬೇಕು ಅವರು. ಅರ್ಥ ಆಗ್ತಿದೆಯಾ? ಸೊ ಅದರಲ್ಲಿ ಪಿ ಸಿ ಎಂ ಬಿ ಅಂತ ಇರುತ್ತೆ, ಪಿ ಸಿ ಎಂ ಸಿ ಅಂತ ಇರುತ್ತೆ, ಮತ್ತೆ ಪಿ ಸಿ ಎಂ ಬಿ ಇನ್ನೂ ತುಂಬಾ ಬರ್ತವೆ. ಬಟ್ ಅದರಲ್ಲೂ ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡಿರೋರು ಪಿ ಸಿ ಎಂ ಬಿನೇ ಓದ್ಬೇಕು, ಪಿ ಸಿ ಎಂ ಸಿ ಆಗಲ್ಲ. ಅದರಲ್ಲೂ ಚೂಸ್ ಮಾಡ್ಬೇಕು. ಡಾಕ್ಟರ್ ಆಗ್ಬೇಕು ಅಂತ ಅನ್ಕೊಂಡ್ರೆ ಡ್ರೀಮ್ ಇಟ್ಕೊಂಡಿರೋರು P C M B, physics, chemistry, mathematics and biology, biology ಓದಿರಲೇಬೇಕು, ಆಯ್ತಾ? ಮತ್ತೆ P C M C, P C M B engineering ಯಾವ್ದಾದ್ರು ಓಕೆ ಆಗುತ್ತೆ. ಸೊ ಪಿ ಸಿ ಎಂ ಬಿ ನಲ್ಲಿ ನೀವು ಒಂದು ವರ್ಷ ಮುಗಿಯುತ್ತೆ first P U C, ಮತ್ತೆ ಸೆಕೆಂಡ್ ಪಿ ಯು ಸಿ ಇರ್ಬೇಕಾದ್ರೆ ನೀಟ್ ಅಂತ ಒಂದು ಎಕ್ಸಾಮ್ ಕಾಲ್ ಮಾಡ್ತಾರೆ. ನೀಟ್ ಅಂತ ಸೆಂಟ್ರಲ್ ಗವರ್ಮೆಂಟ್ ಇಂದ ನೀಟ್ ಅಂತ ಒಂದು ಇಡೀ ದೇಶಕ್ಕೆ ಒಂದೇ ಎಕ್ಸಾಮ್ ಇರುತ್ತೆ ನೀಟ್. ನೀಟ್ ಅಲ್ಲಿ ನೀವು ಒಳ್ಳೆ ರ್ಯಾಂಕ್ ಇದ್ದಾಗ ಮಾತ್ರ ನಿಮ್ಗೆ ಮೆಡಿಕಲ್ ಸೀಟ್ ಸಿಗುತ್ತೆ ಎಂ ಬಿ ಬಿ ಎಸ್ ಮಾಡೋದಕ್ಕೆ. ಅರ್ಥ ಆಯ್ತಿದ್ಯಾ? ಐದು ವರ್ಷ ಎಂ ಬಿ ಬಿ ಎಸ್ ಮಾಡ್ಬೇಕಾಗುತ್ತೆ. ಸೊ ಅಥವಾ ಯು ಜಿ ಸಿ ಟಿ ಅಂತ ಮಾಡ್ತಾರೆ ಇಂಜಿನಿಯರಿಂಗ್ ಮಾಡ್ಬೇಕು ಅನ್ಕೊಂಡಿರೋರಿಗೆ, ಸೈನ್ಸ್ ಅವ್ರಿಗೆ, ಆಯ್ತಾ? ಸೊ ಅದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ನಾಲ್ಕು ವರ್ಷ ಇಂಜಿನಿಯರ್ ಕೂಡ ಮಾಡ್ಬೋದು. ಇಲ್ಲ ಸರ್ ನನಗೆ ಲೆಕ್ಕ ಅಂದ್ರೆ ಬ್ಯಾಂಕಿಂಗ್ ಫೀಲ್ಡ್, ಕಮರ್ಷಿಯಲ್ ಫೀಲ್ಡ್ ಗಳು ಇಷ್ಟ ಸರ್ ಅಂತಂದ್ರೆ ಕಾಮರ್ಸ್ ಚೂಸ್ ಮಾಡ್ಬೋದು, ಆಯ್ತಾ? ಸೊ ಕಾಮರ್ಸ್ ಚೂಸ್ ಮಾಡಿದ್ರೆ ಎರಡು ವರ್ಷ ಕಾಮರ್ಸ್ ಪಿ ಯು ಸಿ ಮುಗಿಸ್ತೀರಾ, ಅದರ ನಂತರ ಬಿ ಕಾಮ್ ಅಥವಾ ಬಿ ಬಿ ಎ ಮಾಡ್ಬೋದು, ಬ್ಯಾಚುಲರ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಅಂತ, ಅಥವಾ ಬ್ಯಾಚುಲರ್ ಆಫ್ ಕಾಮರ್ಸ್ ಅಂತ ಮಾಡ್ತಾ ಹೋಗ್ಬೋದು. ಅಥವಾ ಸಿ ಎ ಅಂತ ಇರುತ್ತೆ, ಚಾರ್ಟೆಡ್ ಅಕೌಂಟ್ ಅಂತ, ತುಂಬಾ ವ್ಯಾಲ್ಯೂಬಲ್ ಇರೋ ಕೋರ್ಸ್ ಅದು, ಕೋರ್ಸ್ ತರ, ಆಯ್ತಾ? ಸಿ ಎ ಮಾಡ್ಕೊಂಡ್ರೆ ಅಂದ್ರೆ ಇಡೀ ಇಂಡಿಯಾದಲ್ಲಿ ಟಫೆಸ್ಟ್ ಎಕ್ಸಾಮ್ಗಳಲ್ಲಿ ಅದು ಕೂಡ ಒಂದು. ಸೊ ಅದ್ ಮಾಡ್ಕೊಂಡ್ರೆ ಒಳ್ಳೆ ಫ್ಯೂಚರ್ ಕೂಡ ಇರುತ್ತೆ. ಸೊ ಆರ್ಟ್ಸ್ ಆರ್ಟ್ಸ್ ತಗೊಂಡು ಅದರಲ್ಲೂ ಕೂಡ H E G, H E G P, H E P S ತುಂಬಾ ಕೋರ್ಸ್ಗಳು ಬರ್ತಾ ಹೋಗ್ತವೆ. ಸೊ ಅದನ್ನು ಕೂಡ ಬಿ ಎ ನಂತರ ಎಂ ಬಿ ಎ ಆ ತರ ಮಾಡ್ತಾ ಹೋಗ್ಬೋದು. ಸೊ ಟೀಚಿಂಗ್ ಫೀಲ್ಡ್ ಅಂತ ಕೆಲವರು ಕೇಳ್ತಾ ಹೋಗ್ತೀರಾ ಅಲ್ವಾ? ಸೊ ಯಾವುದೇ ಕಾಂಬಿನೇಷನ್ ತಗೊಂಡ್ರು ಕೂಡ ಟೀಚಿಂಗ್ ಫೀಲ್ಡ್ಗೆ ಹೋಗ್ಬೋದು. ಅರ್ಥ ಆಗ್ತಿದೆಯಾ? ಸೊ ಸೈನ್ಸ್ ತಗೊಂಡ್ರೆ ಮ್ಯಾಥ್ಸ್ ಟೀಚರ್ ಆಗ್ಬೋದು ಅಥವಾ ಸೈನ್ಸ್ ಟೀಚರ್ ಆಗ್ಬೋದು, ಅಥವಾ ಮ್ಯಾಥ್ಸ್ ಲೆಕ್ಚರ್ ಆಗ್ಬೋದು, ಫಿಸಿಕ್ಸ್ ಲೆಕ್ಚರ್ ಆಗ್ಬೋದು, ಕೆಮಿಸ್ಟ್ರಿ ಲೆಕ್ಚರ್ ಆಗ್ಬೋದು, ಬಯಾಲಜಿ ಲೆಕ್ಚರ್ ಆಗ್ಬೋದು, ಈ ತರ ಆಗ್ತಾ ಹೋಗ್ಬೋದು. ಕಾಮರ್ಸ್ ತಗೊಂಡ್ರು ಕೂಡ ಕಾಮರ್ಸ್ ಲೆಕ್ಚರ್ ಆಗ್ಬೋದು ಪಿ ಯು ಸಿಗೆ, ಡಿಗ್ರಿಗೆ. ಸೊ ಆರ್ಟ್ಸ್ ತಗೊಂಡ್ರೆ ಅದರಲ್ಲೂ ಕೂಡ ಲ್ಯಾಂಗ್ವೇಜ್ ಲೆಕ್ಚರ್ಸ್ಗಳು, ಟೀಚರ್ಸ್ಗಳಾಗ್ಬೋದು ಅಥವಾ History, economics, geography, political science, ಯಾವುದೇ ಲೆಕ್ಚರ್ಸ್ ಕೂಡ ಆಗಬಹುದು. ಅರ್ಥ ಆಗಿದೆಯಾ? ಸೊ ಈಗ ನಿಮ್ಮ ಯಾರೋ ಒಬ್ರು ಹೇಳಿ, ನಿಮ್ಗೆ ಯಾವ್ದು ಯಾವ ಕೋರ್ಸ್ ಅಂದ್ರೆ ಏನ್ ಗುರಿ ಇದೆ ನಿಮ್ಗೆ? ಸೊ ಅನ್ನೋದು ಯಾರು ಕೇಳ್ಬೇಕು ಅನ್ನೋರು ಕೇಳ್ಬೋದು.
ಹೇಳಿ.
ಕೇಳಿ ಯಾರು ನಿಂತ್ಕೊಳ್ಳಿ. ತುಂಬಾ ಬೇಗ ನಿಂತ್ಕೊಂಡು ಕೇಳ್ಬೋದು.
Sir, police.
ಎದ್ದು ನಿಂತ್ಕೊಳ್ಳ, ಎದ್ದು ಎದ್ದು ನಿಂತ್ಕೊಳ್ಳ.
ಹಾ? ನಿಂತ್ಕೊಳ್ಳಿ.
ನಿಂತ್ಕೊ ಅಂಜಲಿ.
ಏನೋ ಪೊಲೀಸ್. ಪೊಲೀಸ್ ಅಂದ್ರೆ ತುಂಬಾ ತರ ಪೊಲೀಸ್ ಇರುತ್ತೆ. ಸೊ ನಿಮ್ಗೆ ಯಾವ ತರ ಪೊಲೀಸ್ ಅಂದ್ರೆ ಮೀನ್ ಆಫೀಸರ್ ಲೆವೆಲ್ ಪೊಲೀಸ್ ಅಥವಾ ಕಾನ್ಸ್ಟೇಬಲ್ ಲೆವೆಲ್ ಪೊಲೀಸ್? ಆಫೀಸರ್ ಹತ್ರ. ಸೊ ಪೊಲೀಸ್ ಅಂತಂದ್ರ ಅಂತಂದ್ರೆ ಎರಡ್ ತರ ಇರುತ್ತೆ. ಯಾವ ತರ ಅಂತಂದ್ರೆ ಜಸ್ಟ್ ಕಾನ್ಸ್ಟೇಬಲ್ ಲೆವೆಲ್ ಪೊಲೀಸ್ ಮತ್ತೆ ಆಫೀಸರ್ ಲೆವೆಲ್ ಪೊಲೀಸ್ ಅಂತ. ಅರ್ಥ ಆಯ್ತಿದ್ಯಾ? ಸೊ ಮೊದಲು ಕಾನ್ಸ್ಟೇಬಲ್ ಲೆವೆಲ್ ಪೊಲೀಸ್ ಯಾವ್ದಪ್ಪ ಅಂತಂದ್ರೆ ಆಫ್ಟರ್ ಪಿ ಯು ಸಿ ಆದ್ಮೇಲೆ, ಅಂದ್ರೆ ನಿಮ್ಗೆ ಹದಿನೆಂಟು ವರ್ಷ ತುಂಬುತ್ತಲ್ವಾ, ಹದಿನೆಂಟು ವರ್ಷ ಆಗ್ಬೇಕು. ಸೊ ಹದಿನೆಂಟು ವರ್ಷ ಆದ್ಮೇಲೆ ನೀವು ಎಲಿಜಿಬಲ್ ಆಗಿರ್ತೀರ. ಯಾವುದೇ ಆರ್ಟ್ಸ್, ಕಾಮರ್ಸ್ ಅಂಡ್ ಸೈನ್ಸ್ ಅನ್ನೋದು ಬೇಕಾಗಿಲ್ಲ ಅದಕ್ಕೆ, ಜಸ್ಟ್ ಪಿ ಯು ಸಿ ಅಂತ. ಸೊ ಅವಾಗ ನೀವು ಪೊಲೀಸ್ಗೆ ಅಪ್ಲೈ ಮಾಡ್ಬೋದು. ಪಿ ಯು ಸಿ ಆದ್ರೆ ಸಾಕು, ಹದಿನೆಂಟು ವರ್ಷ ತುಂಬಿದ್ರೆ ಸಾಕು, ನೀವು ಪೊಲೀಸ್ ಎಕ್ಸಾಮ್ಗೆ ಅಪ್ಲೈ ಮಾಡ್ಬೋದು. ಅದಕ್ಕೆ ಒಂದಷ್ಟು ಕ್ವಾಲಿಫಿಕೇಶನ್ ಇರ್ತಾ ಹೋಗುತ್ತೆ. ಆ, ಪುರುಷರಾದ್ರೆ ನೂರ ಅರವತ್ತೆಂಟು ಹೈಟ್ ಇರಲೇಬೇಕು, ಒನ್ ಸಿಕ್ಸ್ಟಿ ಏಟ್ ಹೈಟ್ ಇರಲೇಬೇಕು. ಮತ್ತೆ ಚೆಸ್ಟ್ ಕೂಡ eighty six to ninety one expand ಆಗ್ಬೇಕು, ಬಾಡಿ ಫಿಟ್ನೆಸ್. ಮತ್ತೆ ರನ್ನಿಂಗ್ ಇರುತ್ತೆ, ಫಿಸಿಕಲ್ ಅಲ್ವಾ? ಆರು ನಿಮಿಷ ಐವತ್ತು ಸೆಕೆಂಡ್ಗೆ ಸಾವಿರದ ಆರ್ನೂರು ಮೀಟರ್ ಓಡಬೇಕು. ಯಾರೋ ಜೆಂಟ್ಸ್ ಹೇಳ್ತಿರೋದು, ಅಂದ್ರೆ ಹುಡುಗರಿಗೆ ಹೇಳ್ತಿರೋದು. ಸೊ ಇದನ್ನೆಲ್ಲ ಕ್ಲಿಯರ್ ಮಾಡೋ, ಮತ್ತೆ ಹೈ ಜಂಪ್ ಇರುತ್ತೆ, ಶಾರ್ಟ್ ಪುಟ್ ಇರುತ್ತೆ, ಇವೆಲ್ಲ ಕ್ವಾಲಿಫೈ ಆದ್ಮೇಲೆ ಸಿ ಇ ಟಿ ಎಕ್ಸಾಮ್ ಇರುತ್ತೆ. ಸೊ ಸಿ ಇ ಟಿ exam ಅಲ್ಲಿ ಕ್ಲಿಯರ್ ಆದ್ರೆ ಅವ್ರು ಎಲಿಜಿಬಲ್ ಯಾವ್ದಕ್ಕೆ?
Police.
Police exam boys. Girls ಆದ್ರೆ ಒನ್ ಫಿಫ್ಟಿ ಫೈವ್ ಏಟ್ ಇದ್ರೆ ಸಾಕು, ನೂರ ಐವತ್ತೈದು. ಮತ್ತೆ ನಲವತ್ತೈದು ಕೆಜಿ ವೆಯ್ಟ್ ಇರಬೇಕು ಗರ್ಲ್ಸ್ ಆದ್ರೆ. ಬಾಯ್ಸ್ ವೆಯ್ಟ್ ಇರಲ್ಲ, ಗರ್ಲ್ಸ್ ವೆಯ್ಟ್ ಇರಬೇಕು, ನಲವತ್ತೈದು ಕೆಜಿ ಇರಬೇಕು, ಒನ್ ಫಿಫ್ಟಿ ಫೈವ್ ಏಟ್ ಇರಬೇಕು. ನಿಮ್ಗೆ ರನ್ನಿಂಗ್ ಕಡಿಮೆ ಇರುತ್ತೆ, ಒಂದ್ ಮೂರ್ ಮೂರುವರೆ ನಿಮಿಷಕ್ಕೆ ಎಂಟ್ನೂರು ಮೀಟರ್ ಹೊಡೆದ್ರೆ ಸಾಕು, ಆ ತರ ಇರುತ್ತೆ. ಸೊ ಇದು ಜಸ್ಟ್ ಮಾಮೂಲಿ ಪಿ ಸಿ ಅಂತ ಹೇಳ್ತಿರಲ್ಲ, ಪೊಲೀಸ್ ಕಾನ್ಸ್ಟೇಬಲ್ ಅದಕ್ಕೆ. ಇನ್ನು ಆಫೀಸರ್ ಲೆವೆಲ್ ಹೋದ್ರೆ I P S ಅಂತ ಇರುತ್ತೆ, ಯು ಪಿ ಎಸ್ ಸಿ ಅಂತ ಸೆಂಟ್ರಲ್ ಇಂದ ಕಾಲ್ ಮಾಡ್ತಾರೆ. So through out India call ಮಾಡ್ತಾರೆ. ಇಂಡಿಯಾ ಅಂದ್ರೆ ಇಡೀ ಇಂಡಿಯಾದಲ್ಲಿ ಟಫೆಸ್ಟ್ ಎಕ್ಸಾಮ್ ಇದೆ, ಅತಿ ದೊಡ್ಡ ದೊಡ್ಡ ಎಕ್ಸಾಮ್ ಗಳಿಗೆ ಸೆಲೆಕ್ಟ್ ಮಾಡೋದೇ ಇಲ್ಲೇ. So U P S C ಅಂತ ಒಂದ್ ಸಾವಿರ ಪೋಸ್ಟ್ ಕಾಲ್ ಮಾಡ್ಬಿಡ್ತಾರೆ ಪ್ರತಿ ವರ್ಷ. ಸೊ ಅದಕ್ಕೆ ಕ್ವಾಲಿಫಿಕೇಶನ್ ಏನಪ್ಪಾ ಅಂದ್ರೆ ಎನಿ ಡಿಗ್ರಿ, ಯಾವುದೇ ಡಿಗ್ರಿ ಮುಗಿದಿರ್ಬೇಕು. ಆ ಬಿ ಎನೋ, ಬಿ ಕಾಮ್, ಬಿ ಎಸ್ ಸಿನೋ ಅಥವಾ ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಯಾವ್ದಾದ್ರು ಎನಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ರೆ ನೀವು U P S C apply ಮಾಡ್ಬೋದು. U P S C apply ಮಾಡಿದ್ಮೇಲೆ ಅದರಲ್ಲಿ I A S ಇರುತ್ತೆ, I P S ಇರುತ್ತೆ, I F S ಇರುತ್ತೆ, I S ಇರುತ್ತೆ, ಮತ್ತೆ ಇನ್ನೊಂದು I A S, so I R S, ಇನ್ನೊಂದು I R S. ಏನ್ ಸರ್ ಇಷ್ಟೊಂದು ಅಂತನಾ? ಸೊ I A S ಅಂದ್ರೆ ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್. ಭಾರತದ ಅತ್ಯುನ್ನತ ಎಕ್ಸಾಮ್ ಹುದ್ದೆಗಳಿಗೆ ಆಯ್ಕೆ ಮಾಡೋದು I A S. ಆಯ್ತಾ? ಅದು ಬಿಟ್ರೆ I P S, Indian Police Service. So ಇದರಲ್ಲಿ ಯು ಪಿ ಎಸ್ ನಲ್ಲಿ ಪ್ರಿಲಿಮ್ಸ್ ಇರುತ್ತೆ, ಥ್ರೂಔಟ್ ಇಂಡಿಯಾ ಕಾಲ್ ಮಾಡ್ತಾರೆ ಅಲ್ವಾ? ಒಂದ ಒಂದ್ಸರಿ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಜನ ಅಪ್ಲೈ ಮಾಡಿದ್ರೆ, ಸಾವಿರ ಪೋಸ್ಟ್ ಇದ್ರೆ ಒನ್ ಇಷ್ಟು ಟ್ವೆಂಟಿ ಅಂತಂದ್ರೆ ಏಳು ಸಾವಿರ ಜನನ ಮೇನ್ಸ್ ಸೆಲೆಕ್ಟ್ ಆಗ್ತಾರೆ. ಇಪ್ಪತ್ತು ಲಕ್ಷ ಜನರಲ್ಲಿ ಸೆಲೆಕ್ಟ್ ಆಗೋದು ಎಷ್ಟು ಜನ? ಎರಡೇ ಸಾವಿರ ಇಡೀ ಇಂಡಿಯಾಕ್ಕೆ. ಯಾರು ಎಲ್ಲಾ ವಿಷಯನೂ ತಿಳ್ಕೊಂಡಿರ್ತಾರಲ್ಲ ಅಂತವ್ರು ಮಾತ್ರ, ತುಂಬಾ ನಾಲೆಜ್ ಆಗಿ ಓದಿರ್ತಾರಲ್ಲ ಅಂತವ್ರು ಸೆಲೆಕ್ಟ್ ಆಗ್ತಾರೆ. ಸೊ ಮೇನ್ಸ್ ಎಕ್ಸಾಮ್ ಇರುತ್ತೆ. ಮೇನ್ಸ್ ಕ್ಲಿಯರ್ ಮಾಡಿದ್ಮೇಲೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಕ್ಲಿಯರ್ ಆದ್ಮೇಲೆ ಅತಿ ಹೆಚ್ಚು ರ್ಯಾಂಕ್ ಪಡ್ಕೊಂಡಿರ್ತಾರಲ್ಲ I S marks, ಅವರು I A S ಹೋಗ್ತಾರೆ. ಅದಕ್ಕಿಂತ ಸ್ವಲ್ಪ ಕಡಿಮೆ ಇರೋರು I P S, ಆಮೇಲೆ I F S, ದೊಡ್ಡ ದೊಡ್ಡ ಆಫೀಸರ್ ಪೋಸ್ಟ್ಗಳು. ಸೊ I S ಆಗ್ಬಿಟ್ರೆ ಡೈರೆಕ್ಟ್ ಮೊದಲೇ ಅಸಿಸ್ಟೆಂಟ್ ಕಮಿಷನರ್ ಆಗ್ತಾರೆ, ಆಮೇಲೆ ಡಿ ಸಿ ಆಗ್ತಾರೆ, ಇನ್ನು ಸಿ ಎಸ್ ವರ್ಗು ದೊಡ್ಡ ದೊಡ್ಡ ಪೋಸ್ಟ್ಗಳಿಗೆ ಹೋಗ್ತಾರೆ. ಅಂದ್ರೆ ಒಬ್ಬ I A S officer ಅವನ ಕೆಳಗಡೆ ಇಡೀ ಡಿಸ್ಟಿಕ್ ಅವನ ಕೆಳಗಡೆ ಇರುತ್ತೆ. ಆ ತರ ಪೋಸ್ಟ್ಗೆ ಸೆಲೆಕ್ಟ್ ಮಾಡೋದು. ಅರ್ಥ ಆಯ್ತಿದ್ಯಾ? ಇಡೀ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಅಧಿಕಾರಿಗಳು ಅವನ ಅಂಡರ್ ಬರ್ತಾರೆ. ಸೊ ಅವ್ನು ಕೇಳಿದ್ದು ಏನು, police officer I P S ಅಲ್ಲಿ I P S pass ಆಗ್ಬಿಟ್ರೆ ಅವ್ರು ಫಸ್ಟೇ ಏನೋ ಡಿ ವೈ ಎಸ್ ಪಿ ಅಂತ ಕೇಳಿದ್ರಾ?
ಅದಕ್ಕೆ ಫಿಸಿಕಲ್ ಟೆಸ್ಟ್ ಇರಲ್ವಾ?
ಫಿಸಿಕಲ್ ಇರುತ್ತೆ ಸರ್.
ಅದಕ್ಕೂ
ಹಾ, ಇದೊಂದಕ್ಕೆ ಮಾತ್ರ ಫಿಸಿಕಲ್ ಇರುತ್ತೆ. ಯಾವ್ದಕ್ಕೆ? I P S ಗೆ. ಏನು ನಾನು ಹೇಳಿದಿಲ್ಲ ಅಷ್ಟೇ. ಇದು ಅಂದ್ರೆ ಹೈಟ್ ಕಡಿಮೆ ಇರುತ್ತೆ, ಸ್ವಲ್ಪ ಕಡಿಮೆ ಇರುತ್ತೆ. ಒನ್ ಸಿಕ್ಸ್ಟಿ ಫೈವ್ ಇದ್ರೆ ಸಾಕು, ಒನ್ ಫಿಫ್ಟಿ ಫೋರ್ ಇರುತ್ತೆ.
ಈಗ ಮೊದಲು
ಜಸ್ಟ್ ಅವನ ಇಡೀ ಡಿಸ್ಟಿಕ್ ಅಲ್ಲಿರೋ ಪೊಲೀಸ್ ಕಂಟ್ರೋಲ್ ಎಲ್ಲ ಅವನ ಕೆಳಗಡೆ ಇರುತ್ತೆ. ಅರ್ಥ ಆಯ್ತಿದ್ಯಾ? ಅವ್ನ ಪ್ರಮೋಷನ್ ಆಗ್ತಾ ಹೋಗ್ತಾ ಹೋಗ್ತಾ ಒಂದ್ ದೊಡ್ಡ ದೊಡ್ಡ ಪೋಸ್ಟ್ಗೆ ಹೋಗ್ಬೋದು. ಸೊ ಅಂದ್ರೆ ದೇಶದ ಅತ್ಯುನ್ನತ ಪೋಸ್ಟ್ಗಳಿಗೆ ಆಯ್ಕೆ ಮಾಡುವಂತಹ ಸಂಸ್ಥೆ ಆಗಿರುತ್ತೆ ಯು ಪಿ ಎಸ್ ಸಿ. ಅರ್ಥ ಆಯ್ತಿದ್ಯಾ? ಇಂಡಿಯನ್ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತ, ಕೇಂದ್ರ ಲೋಕಸೇವಾ ಆಯೋಗ ಅಂತ. ಸೊ ರಾಜ್ಯದಲ್ಲಿ ಇದಕ್ಕಿಂತ ಕೆಳಗಡೆ ಇರ್ತವೆ. ಸೊ ಇರ್ಲಿ, ಮತ್ತೆ ಇನ್ನ ಏನಾದ್ರು ಕೇಳೋದಿದ್ಯಾ ಬೇರೆ?
ಈಗ ನಮ್ಮ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಲೇಡೀಸ್ ಅಧಿಕಾರಿಗಳೇ ಜಾಸ್ತಿ.
ಹೇಳಿ. ಲೇಡೀಸ್ ಕಡೆ
ಉದಾಹರಣೆಗೆ ಡಿ ಸಿ ಇರ್ಬೋದು, S P, ಈ ಥರ ಅವರೆಲ್ಲ ಏನೇನು ಓದ್ಕೊಂಡ್ ಬಂದಿದ್ದಾರೆ ಗೊತ್ತಿದೆಯಾ?
S P, A C, ಆಲ್ಮೋಸ್ಟ್ ಎಲ್ಲ.
ಡಿ ಸಿ ಆಗಬೇಕು ಅಂದ್ರೆ ಏನು ಓದ್ಬೇಕು, ಏನೋ ಓದ್ಬೇಕು
ಹಾ, ಮೂವತ್ಮೂರು ಪರ್ಸೆಂಟ್. ಈಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಬರುತ್ತೆ. ಅದರಲ್ಲೂ ತರ್ಟಿ ತ್ರೀ ಪರ್ಸೆಂಟ್ ಮಹಿಳೆಯರಿಗೆ ಮೀಸಲಾಗಿರುತ್ತೆ.
ಅಲ್ಲ, ಟೋಟಲ್ ಈಗ ಎಷ್ಟು ಕಾಲ್ ಮಾಡ್ತಾರೆ? ನೂರು ಪೋಸ್ಟ್ ಕಾಲ್ ಮಾಡಿದ್ರೆ ಮೂವತ್ಮೂರು ಪರ್ಸೆಂಟ್ ನಿಮಗೆ, ನಿಮ್ಮ ಮಹಿಳೆಯರಿಗೆ.
ಹಂಡ್ರೆಡ್ ಮೂವತ್ಮೂರು ನಿಮ್ಗೆ, ಅದರಲ್ಲೂ ಅಂದ್ರೆ ನಿಮ್ಗೆ ಪ್ರಿಫರೆನ್ಸ್ ಇರುತ್ತೆ. ಅರ್ಥ ಆಗಿದೆಯಾ? ಯಾವ ಎಲ್ಲ ಜಾಬ್ಗಳಿಗೂ ನೀವು
ಅಂದ್ರೆ ನೀವು ಜನರಲ್ಗೂ ಕಂಪೀಟ್ ಮಾಡ್ಬೋದು,
ಕ್ಯಾಟಗರಿಯಲ್ಲೂ ಹೋಗ್ಬೋದು.
ಹೋಗ್ಬೋದು. ಮತ್ತೆ ಮ- ಪ್ರತ್ಯೇಕವಾಗಿ ಮಹಿಳೆಯರಿಗೆ ಇಷ್ಟಿರಲೇಬೇಕು ಅಂತ ಇರುತ್ತೆ.
ಮೂವತ್ಮೂರು ಪರ್ಸೆಂಟ್.
ಆಮೇಲೆ ಅವು ಜೆಂಟ್ಸ್ಗಿಂತ ಸ್ವಲ್ಪ ಕಡಿಮೆ ನಂಬರ್ ಆದ್ರೂ ನೀವು ಎಲ್ಲಿ ಜಾಬ್ ತಗೋಬಹುದು, ಅವ್ರಿಗಿಂತ ಕಾಂಪಿಟೇಷನ್ ನಿಮ್ಗೆ ಕಡಿಮೆ ಇರುತ್ತೆ. ಅರ್ಥ ಆಯ್ತಿದೀಯಾ? ಸೊ ಆ ತರ. ಸೊ ಇನ್ನೇನೋ ಬೇರೆ ಯಾರಾದ್ರು ಯಾರು ಬೇರೆ ಜಾಬ್ ಯಾರು ಕೇಳೋರಿದ್ರೆ, ಅಥವಾ ನಾನು ಈ ಕೋರ್ಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಸರ್, ಯಾವ್ದು ನೀನು?
ಇದು ಪೊಲೀಸ್, ನೀನು ಪೊಲೀಸ್, ನಿತೇಶ್.
ಎಲ್ಲ ಪೊಲೀಸ್ನವರೇ
ಡಿಪ್ಲೊಮಾ ಸೆಕೆಂಡ್ ಪಿ ಯು ಡಿಪ್ಲೊಮಾ ಮಾಡ್ಬಿಟ್ಟು ಅದರಲ್ಲೇ ಯಾವ್ದಾದ್ರು ಕೋರ್ಸ್.
ಹೋಗ್ಬೋದು. ಓಕೆ, ಈಗ ಇವನು ಡಿಪ್ಲೊಮಾ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಟೆಕ್ನಿಕಲ್ ಕೋರ್ಸ್, ಪಿ ಯು ಸಿಗೆ ಹೋಗೋದು ಬೇಡ ಅಂತ. ಸೊ ಅದು ಅವನ ಚೂಸ್ ಒಳ್ಳೇದೆ. ಅಂದ್ರೆ ಈಗಿನ ಜನರೇಷನ್ ಹೇಗಿದೆ ಅಂತಂದ್ರೆ ಎಲ್ಲರೂ ಕೂಡ ಬುಕಿಶ್ ನಾಲೆಡ್ಜ್ ಇರೋ ಕೋರ್ಸ್ಗಳಿಗೆ ಹೋದ್ರೆ ಅಷ್ಟೊಂದು ಜಾಬ್ಗಳು ಸಿಗಲ್ಲ.
ಇವೆಲ್ಲ ವೃತ್ತಿಪರ ಕೋರ್ಸ್ಗಳು ಅಲ್ವಾ?
ಟೆಕ್ನಿಕಲ್ ವೃತ್ತಿಪರ ಕೋರ್ಸ್ಗಳು, ಟೆಕ್ನಿಕಲ್ ಕೋರ್ಸ್ಗಳು ಇರ್ತಾವಲ್ಲ, ಈಗ I T I, diploma, engineering ಈ ತರ ಇರ್ತಾವಲ್ಲ, ಇಂಥವು ಜಾಸ್ತಿ ಪ್ರಿಪೇರ್ ಮಾಡಿದ್ರೆ ನಿಮ್ಗೆ ಮುಂದೆ ಅವಕಾಶ ಆಗ್ಬೋದು.
ವೃತ್ತಿಪರ.
ಯಾಕಂದ್ರೆ ಅದೇ ಬಿ ಕಾಮು, ಅದೇ ಬಿ ಎ, ಅದೇ ಬಿ ಎಸ್ ಸಿ ತುಂಬಾ ಜನ ಔಟ್ಪುಟ್ಗಳು ಅಂದ್ರೆ ಹೊರಗಡೆ ಬಂದಿರೋ ತುಂಬಾ ಜನ ಇರ್ತಾರೆ. ಅದೇ I T I, diploma, engineering ಇಂಥವು ಮಾಡ್ಕೊಂಡ್ರೆ ಟೆಕ್ನಿಕಲ್ ಅವು, ಅರ್ಥ ಆಗಿದೆಯಾ? ವೃತ್ತಿಪರ ಕೋರ್ಸ್ಗಳು. ಸೊ ಅದನ್ನ ಚೂಸ್ ಮಾಡಿದ್ರೆ ಒಳ್ಳೇದು. ಡಿಪ್ಲೊಮಾ ಕೇಳೋದ ಟೆಂತ್ ಮುಗಿದ್ಮೇಲೆ ಡಿಪ್ಲೊಮಾ ಜಾಯ್ನ್ ಆಗ್ಬೋದು. ಅದ್ರಲ್ಲಿ ತುಂಬಾ ಡಿಫ್ರೆಂಟ್ ಟೈಪ್ಸ್ ಇವೆ. ನೀ ಅದನ್ನ ಚೂಸ್ ಮಾಡೋದು ಕೂಡ ಇಂಪಾರ್ಟೆಂಟ್. ಅದೇ ಸಿವಿಲ್, ಅದೇ ಮೆಕ್ಯಾನಿಕಲ್ ಇವೆಲ್ಲ ಬೇಡ, ಅವೆಲ್ಲ ಕಾಮನ್ ಆಗಿರ್ತದೆ, ಉದ್ಯೋಗಾವಕಾಶ ಕಮ್ಮಿ ಇರುತ್ತೆ. ಸೊ ಡಿಪ್ಲೊಮಾನಲ್ಲೇ E C, electronic and communication ಆಯ್ತಾ, ಏರೋನಾಟಿಕ್ಸ್, ಸೊ ಇನ್ನು ಡಿಫ್ರೆಂಟ್ ಮತ್ತೆ ಎ ಐ ಅಂತ ಈಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ತರ ಅಡ್ವಾನ್ಸ್. ಸೊ ಇಂದಿನ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಒಂದಷ್ಟು ಉದ್ಯೋಗ ಮತ್ತೆ ವೃತ್ತಿ ಮಾರ್ಗದರ್ಶನದ ಬಗ್ಗೆ ತಿಳ್ಕೊಂಡ್ವಿ. ಸೊ ಮುಂದಿನ ಇನ್ನೊಂದು ತರಗತಿಯಲ್ಲಿ ಉಳಿದ ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ತಿಳ್ಕೊಳ್ತಾ ಹೋಗೋಣ.